ಸರ್, ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ, ಬೈರದೇನಹಳ್ಳಿ, ದೇವನಹಳ್ಳಿ ತಾಲೂಕು.
ನಿಮ್ಮೂರು? ಬೈರ್ತೇನಹಳ್ಳಿ. ಓಕೆ, ದೇವನಹಳ್ಳಿ ತಾಲೂಕು. ಸುಬ್ರಹ್ಮಣ್ಯ, ಈಗ ಎಷ್ಟು ವರ್ಷದಿಂದ ಈ ಡಾಕ್ಟರ್ ಸಾಯಿಲ್ ನೀವು ಬಳಸ್ತಾ ಇದ್ರಿ?
ಸರಿ, ಇದು ಬಂದು ಎರಡನೇ ಬೆಳೆ, ಎರಡು ಕ್ರಾಪ್, ಒಂದು ವರ್ಷ ಆಯಿತು.
ಎರಡನೇ ಬೆಳೆ, ಒಂದು ವರ್ಷ ಆಯಿತು. ಓಕೆ. ಸೊ ಈಗ ನಿಮಗೆ ಇದು ಬಳಸಿದಾಗಿಂದ ಮಣ್ಣಲ್ಲಿ ಏನು ಬದಲಾವಣೆಗಳು ಕಂಡ್ರಿ ನೀವು?
ಮಣ್ಣಲ್ಲಿ ಭೂಮಿ ಲೂಸ್ ಆಗಿದೆ, ಎರೆಹುಳ ಆಗಿದ್ದಾವೆ,
ಓಕೆ, ಎರೆಹುಳ ಆಗಿದೆ, ಬೇರುಗಳು
ಬೇರುಗಳು ಸಂಖ್ಯೆಗಳು ಜಾಸ್ತಿ ಇದ್ದಾವೆ.
ಜಾಸ್ತಿ ಇದೆ, ಆಯಿತಾ?
ಹ್ಞೂ ಹ್ಞೂ
ಸೊ ಎರೆಹುಳ ಇದೆಯಾ?
ಹಾಂ, ಇದೆ ಇದೆ, ಸುಮಾರಿದ್ದಾವೆ.
ಓ, ಸಾಕಷ್ಟು ಎರೆಹುಳ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ರೈಟ್. ಸೊ ಈ ಎರೆಹುಳ ಬಂದಿದ್ದರಿಂದ ಏನಾದರೂ ಅನುಕೂಲ ಆಗಿದೆ ಭೂಮಿಯಲ್ಲಿ?
ಎರೆಹುಳ ಬಂದಮೇಲೆ ಭೂಮಿನ ಅಗದಂಗೆ ಲೂಸ್ ಮಾಡಿದೆ.
ಲೂಸ್ ಮಾಡಿದೆ.
ಲೂಸ್ ಮಾಡಿ ಮುಂಚೆ ಎರೆಹುಳನೇ ಇರಲಿಲ್ಲ, ಲೂಸ್ ಇರಲಿಲ್ಲ,
ಮೊದಲು ನಿಮ್ದು ಇಷ್ಟು ಲೂಸ್ ಇಲ್ಲ ಅಲ್ಲ, ಭೂಮಿನೂ ಲೂಸ್ ಇಲ್ಲ, ಇವಾಗ ತುಂಬ ಲೂಸ್ ಇದೆ.
ತುಂಬ ಲೂಸ್ ಇದೆ.
ಓಕೆ, ಈ ಭೂಮಿ ಲೂಸ್ ಆಯ್ತಲ್ವಾ, ಇದರಿಂದ ಏನಾದರೂ ನೀರಿನ ಇದು ಕಡಿಮೆ ಆಗಿದೆ ನಿಮಗೆ ಬೇಡಿಕೆ?
ನೀರು ಕಡಿಮೆ ಇದೆ.
ಎಷ್ಟು ದಿವಸಕ್ಕೊಂದ್ಸರಿ?
ಮುಂಚೆ ದಿವಸ ಒಂದು ದಿವ್ಸಕ್ಕೆ ಒಂದಿನ ಬಿಟ್ಟು ಒಂದಿನ ಕೊಡ್ತಿದ್ವಿ, ಈಗ 15 ದಿವ್ಸಕ್ಕೆ ಒಂದ್ಸಲ ಕೊಡ್ತಾ ಇದ್ವಿ.
ಹಾಂ, 15 ದಿವಸ ಶೂರ್?
15 ದಿವಸ. ಹ್ಞೂ ಸರ್, ಖಂಡಿತ.
ಹೌದಾ?
ಅದು ಸುಮ್ಮನೆ ಬೇಕೋ ಬೇಡ ಬಿಡ್ತಾ ಇದ್ದೀವಿ.
ಹೌದಾ?
ಹ್ಞೂ,
15 ದಿವಸಕ್ಕೊಂದ್ಸರಿ ಚೆನ್ನಾಗಿ ಕೊಟ್ಬಿಡ್ತೀರಿ.
ಚೆನ್ನಾಗಿ ಕೊಡ್ತಾ ಇದ್ದೀವಿ. ಅದು 1 ಅವರ್ ಕೊಡ್ತೀನಿ ಅಷ್ಟೇ, ಅದು ಜಾಸ್ತಿ ಕೊಡ್ತಾ ಇಲ್ಲ, 1 ಅವರ್ ಕೊಡ್ತಾ ಇದ್ದೀನಿ.
ಹೌದು. ಹಾಂ, ಒಂದೊಂದು ಅವರ್. ಹಾಂ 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 ಹಾಂ, ಸರಿ. ಸೊ ಹಂಗಾದರೆ ಈ ಮೇಲ್ಗಡೆ ರೋಗಗಳು ಮೊದಲು ರಾಸಾಯನಿಕ ಬಳಸುವಾಗ ಬರ್ತಾ ಇದ್ದ ರೋಗಗಳಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಸರ್, ರಾಸಾಯನಿಕ ಗೊಬ್ಬರ ಬೆಳೆಸ್ಬೇಕಾದ್ರೆ ತುಂಬಾ ಸ್ಪ್ರೇ ತೊಗೊತಾ ಇತ್ತು.
ಹಾಂ,
ಈಗ ನಾನು ಈ ಸಲ ಕೊಟ್ಟಿರೋದು ಬರೀ 4 ಸ್ಪ್ರೇ ಕೊಟ್ಟಿರೋದು, ಬರೀ 4 ಸ್ಪ್ರೇ ಟೋಟಲ್ ಆಗಿ 4 ಸ್ಪ್ರೇ ಕೊಟ್ಟಿದ್ದೀನಿ.
ಬರೀ 4 ಸ್ಪ್ರೇ ಟೋಟ್ಲ್ ಕ್ರಾಪ್ಗೆಲ್ಲ ಸೇರಿ 4 ಸ್ಪ್ರೇ.
ನನ್ನ ಜೊತೆ ಇನ್ನೊಬ್ಬರು ಕಟಿಂಗ್ ಹಾಕಿದ್ದಾರೆ, ಅವ್ರದ್ದು ಒಟ್ಟು 16 ಸ್ಪ್ರೇ ಆಗಿದೆ.
ಹಾಂ, 16 ಸ್ಪ್ರೇ.
ಸ್ಪ್ರೇ ನಂದು ಬರೀ 4 ಸ್ಪ್ರೇ ಆಗಿದೆ.
ಹೌದಾ?
ಹ್ಞೂ,
ಅಲ್ಲಿಗೆ ನಾವು ರೋಗ ಜಾಸ್ತಿ ಇದೆಯಾ?
ರೋಗ ಜಾಸ್ತಿ ಇದೆ, ಬಟ್ ಅವ್ರ ಕಂಟ್ರೋಲ್ ಬಂದಿಲ್ಲ.
ಹಾಂ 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 ಹಾಂ, ಹೌದಾ?
ನಂದು ಏನು ಮಾಡಲೇ ಇಲ್ಲ, ಬರೀ 4 ಸ್ಪ್ರೇ ಕೊಟ್ಟಿದ್ದೀನಿ, ಅದು ಬಲವಂತ ಕೊಟ್ಟಿದ್ದೀನಿ. ಹ್ಞೂ,
ಹಾಂ ಹಾಂ ಹಾಂ. ಅಲ್ಲಿಗೆ ರೋಗಗಳು ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಕಂಟ್ರೋಲ್ ಸಿಕ್ಕಿದೆ.
ಕಡಿಮೆ ಇದೆ.
ಹಾಂ ಹಾಂ ಹಾಂ. ಹೋದ ಕ್ರಾಪ್ಗಿಂತ ಈ ಸರಿ.
ಹೋದ ಕ್ರಾಪ್ಗಿಂತ ಸ್ವಲ್ಪ ಕಡಿಮೆ ಇದೆ, ಮುಂದೆ ಕ್ರಾಪ್ಗೆ ಇನ್ನೂ ಚೆನ್ನಾಗಿ ಬರ್ತದೆ ಅಂದ್ಕೊಂಡಿದ್ದೀನಿ.
ಹಾಂ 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 ಹಾಂ. ಅಲ್ಲಿಗೆ ಭಾಳ ಮಿನಿಮಮ್ ಸ್ಪ್ರೇಸಲ್ಲಿ ನೀವು ಬೆಳೆ ತೆಗೆದಿದ್ರಿ, ಬರೀ 4.
ಬೆಳೆ ತೆಗೆದ್ವಿ.
ಹ್ಞೂ.
ಮುಂಚೆ ಎಲ್ಲ 35,000 ರಿಂದ 40,000ದವರೆಗೂ ಸ್ಪ್ರೇಗೆ ಬಂದ್ಬಿಡ್ತಿತ್ತು. ಈ ಸತಿ ಒಂದು 6,000 ಬಂದಿದೆ.
ಹಾಂ, ಈ ಸಾರಿ ಹಬ್ಬ.
6,000.
ಆಮೇಲೆ ಇದು ಭೂಮಿಗೆ ಖರ್ಚು ಎಷ್ಟು ಬರ್ತಾಯಿತ್ತು ಮೊದಲು?
ಭೂಮಿಗೆ ಮುಂಚೆ ಎಲ್ಲ 25-30ರವರೆಗೂ ಬರ್ತಿತ್ತು.
ಹಾಂ
ಈಗ ಬರೀ ಅಲ್ಲಿ 6,000, ಹೋದ ಸತಿ 12,000 ಹಾಕಿದ್ದೆ, ಈಗ ಬರೀ 6,000 ಆಗುತ್ತೆ.
ಹಾಂ, ಬರೀ 6,000.
ಬರೀ 6,000. ಕಳೆ ಹೊಡೆದಿದ್ವಿ, ಕಳೆ ಹೊಡೆಸಿದ್ದು, ಕಳೆ ಔಷಧಿ ದುಡ್ಡು ಲೇಬರ್ ಕೊಟ್ಟಿದ್ವಿ, ಲೇಬರ್ ಕೊಟ್ಟಿದ್ವಿ, ಇಷ್ಟೇ ಖರ್ಚು ಮಾಡಿದ್ವಿ.
ಹಾಂ, ಅಷ್ಟೇ. ಹಾಂ, ಲೇಬರ್ ಕೊಟ್ಟಿದ್ದೀರಿ. ಹಾಂ ಹಾಂ ಹಾಂ. ಅಲ್ಲಿಗೇನು ಖರ್ಚು ಭಾಳ ಕಡಿಮೆ ಆಯ್ತಲ್ವಾ?
ಭಾಳ ಕಡಿಮೆ, ಎಲ್ಲ ಒಂದು 20,000ದೊಳಗಡೆ ಮುಗೀತದೆ.
ಹಾಂ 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 ಹಾಂ,
ಅದು ಕಟಿಂಗ್ದು ಎಲ್ಲ ಸೇರಿ, ಪ್ರೂನಿಂಗ್ದೆಲ್ಲ ಸೇರಿ 20,000ದೊಳಗಡೆ ಮುಗೀತದೆ.
ಹೌದಾ?
ಹ್ಞೂ,
ಸೊ ಅಲ್ಲಿಗೆ ಆಮೇಲೆ ಇಳುವರಿಗಳಲ್ಲಿ ಹಿಂದೆ ನೀವು ರಾಸಾಯನಿಕದಲ್ಲಿ ಮಾಡ್ತಾ ಇದ್ರಲ್ಲ, ಆಗ ಈಗ ಎಲ್ಲ ಕಂಪೇರ್ ಮಾಡಿದ್ರೆ
ಈಗ ಮುಂಚೆಗೂ ಎಷ್ಟು ನೀರು ಬಿಟ್ಟರು ಹಣ್ಣಾಗ್ತಿರ್ಲಿಲ್ಲ.
ಹಾಂ ಹಾಂ
ಈಗ ಒಂದೇ ಸಲ ಹಣ್ಣಾಗ್ತಿದೆ. ತೂಕದಲ್ಲೂ ಚೆನ್ನಾಗಿ ಬರ್ತಾಯಿದೆ, ಲಾಸ್ಟ್ ಟೈಮ್ ತೂಕ ಹಾಕಿದಾಗೂ ಅಷ್ಟೇ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬರ್ತಾ ಇದೆ. ಹಾಂ ಹಾಂ ಹಾಂ
ಈಗ ಒಂದೇ ಸಲಿಗೆ ಒಂದೇ ರೌಂಡ್ಗೆ ಖಾಲಿ ಆಗಿಬಿಡ್ತಾವೆ.
ಹಾಂ ಹಾಂ
ಮುಂಚೆ 3 ರೌಂಡ್ 4 ರೌಂಡ್ ಕಟ್ ಮಾಡಬೇಕಿತ್ತು.
ಹಾಂ
ಈಗ ಹತ್ತತ್ರ ಒಂದು ರೌಂಡು ಅಥವಾ ಇನ್ನೊಂದು ರೌಂಡ್ ಎಲ್ಲ ಖಾಲಿ ಆಗುತ್ತೆ, ಖಾಲಿ.
ಹ್ಞೂ ಎಲ್ಲ ಖಾಲಿ ಆಗ್ಬಿಡ್ತದೆ. ಹಾಂ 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 ಹೌದಾ?
ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಆಗಿದಾಗೆ 8 ಟನ್ ಒಂದೇ ಸಲ ಕಟ್ ಮಾಡಿದ್ರು, 1 ಟನ್ ಲಾಸ್ಟಲ್ಲಿ ಕಟ್ ಮಾಡಿದ್ರು. ಈ ಸಲಿನೂ ಹಂಗೆ ಆಗುತ್ತೆ. ಹ್ಞೂ, ಮುಂಚೆ ಅಂದರೆ ಅಲ್ಲೊಂದು ಅಲ್ಲೊಂದು ಕಟ್ ಮಾಡಬೇಕಿತ್ತು, ಹಣ್ಣೇ ಆಗ್ತಾ ಇರಲಿಲ್ಲ.
ಹಾಂ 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 ಹ್ಞೂ ಹಾಂ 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 ಸರಿ, ಈಗ ನೀವು ದ್ರಾಕ್ಷಿ ಮಾಡಿದ್ರಿ.
ಈಗ ಹಂಗಿಲ್ಲ, ಒಂದೇ ಸಲ ಒಂದು 7-8 ಟನ್ ಒಂದೇ ಸಲ ಒಂದೇ ರೌಂಡ್ ಕಟ್ ಆಗ್ಬಿಡ್ತು.
ದ್ರಾಕ್ಷಿ ಮಾಡ್ತಾ ಇದ್ದಂಗೆ ನೀವು ಇನ್ನು ಬೇರೆ ಬೆಳೆಗಳಿಗೂ ಡಾಕ್ಟರ್ ಸಾಯಿಲ್ ಅಪ್ಲೈ ಮಾಡಿ ಮಾಡ್ತಾ ಇದ್ರಲ್ಲ?
ಹಾಂ, ಮಾಡಿದ್ದೀನಿ. ಈಗ ಕ್ಯಾಪ್ಸಿಕಮ್ ಮಾಡಿದ್ದೀನಿ, ಆಮೇಲೆ ಶುಂಠಿಗೆ ಮಾಡಿದ್ದೀನಿ.
ಹಾಂ, ಶುಂಠಿ ಮಾಡಿದ್ರಿ. ಶುಂಠಿಗೆ ಎಷ್ಟು ತಿಂಗಳಾಗಿದೆ?
ಶುಂಠಿಗೆ ಮಾಡಿ ಈಗ 2.5 ತಿಂಗಳಾಗಿದೆ. ನಾನು ಡಾಕ್ಟರ್ ಸಾಯಿಲ್ ಕೊಟ್ಟು 1 ತಿಂಗಳಾಗಿದೆ.
ಹಾಂ, ಹೌದಾ? ಒಂದು ತಿಂಗಳಾಗಿದೆ.
1 ತಿಂಗಳಾಗಿದೆ, ಒಂದು 15 ದಿವಸ ಆಗಿದೆ ಒಂದು ಟ್ರಿಪ್.
ಅಂದರೆ ಅದನ್ನೇನಾದ್ರು ಬೀಜೋಪಚಾರ ಮಾಡ್ಕೊಂಡ್ರೆ?
ಹ್ಞೂ, ಫಸ್ಟ್ ಮಾಡ್ಬೇಕಾದ್ರೆ ಬೀಜೋಪಚಾರ ಮಾಡಿ 10 ಲೀಟ್ರ್ ತೊಗೊಂಬಂದು ಅದ್ದಿ ಉಣ್ಸಿರೋದು.
ಬೀಜೋಪಚಾರ ಮಾಡ್ಕೊಂಡಿದ್ರಿ. ಹಾಂ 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 ಹೌದಾ?
ಹ್ಞೂ,
ಬೀಜೋಪಚಾರ ಮಾಡಿದ್ಮೇಲೆ ಒಂದು ತಿಂಗಳು ಡಾಕ್ಟರ್ ಸಾಯಿಲ್ ಹಾಕಿದ್ರಾ?
1 ತಿಂಗಳು ಡಾಕ್ಟರ್ ಸಾಯಿಲ್ ಹಾಕಿ. ಬಟ್ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ಮೊಳಕೆ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಹ್ಞೂ, ಚೆನ್ನಾಗಿ ಬಂದಿದೆ. ಹ್ಞೂ,
ಸೊ ಈಗ 2.5 ತಿಂಗಳಾಗಿದೆಯಾ?
2.5 ತಿಂಗಳಾಗಿದೆ.
2.5 ತಿಂಗಳ ಅಂದರೆ ನೀವು ಬೇರೆಯವ್ರದಕ್ಕೂ ನಿಮ್ಮದಕ್ಕೂ ಹೆಂಗಿದೆ?
ಈಗ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಹಾಂ
ಈಗ ಸುಮಾರು ರೈತರುಗಳು ನೋಡ್ತಾವ್ರೆ. ಮುಂದೆ ಈಗ ಏನು ಚೆನ್ನಾಗಿ ಬಂದರೆ ನೆಕ್ಸ್ಟ್ ನಾವೇ ಮಾಡೋಣ ಅನ್ನೋ ಒಂದು ಕುತೂಹಲ.
ಹೌದಾ?
ನಿನ್ನೆ ಕೂಡ ಮಾತಾಡಿದ್ವಿ.
ಹಾಂ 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 ಕ್ಯಾಪ್ಸಿಕಮ್ಮು ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆ, ನೋಡೋಣ ಬೇಕಾದ್ರೆ ಒಂದ್ಸಲ ಹೋಗಿ. ಕ್ಯಾಪ್ಸಿಕಮ್ಮು ಚೆನ್ನಾಗಿದೆ, ಆಗೋದೇ ಇಲ್ಲ ಅಂತ ಇದ್ದಾರೆ ರೈತರು.
ಹಾಂ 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 ಸೊ ಡಾಕ್ಟರ್ ಸಾಯಿಲ್ ಹಾಕಿ ಮಾಡ್ತಾ ಇದ್ದೀರಿ, ರೈಟ್.
ನಾನು ಚಾಲೆಂಜ್ ಮಾಡಿದ್ದೀನಿ, ಬಂದೇ ಬರ್ತದೆ. ಮಾಡ್ತಾ ಇದ್ದೀನಿ.
ಸೊ ಓವರ್ ಆಲ್ ನಿಮ್ಮ ಪರ್ಸನಲ್ ಅಭಿಪ್ರಾಯ ಏನು ಡಾಕ್ಟರ್ ಸಾಯಿಲ್ ಬಗ್ಗೆ?
ಡಾಕ್ಟರ್ ಸಾಯಿಲ್ ಬಗ್ಗೆ ನನಗೆ ಕೆಲಸದಲ್ಲಿ ಅರ್ಧಕ್ಕರ್ಧ ಉಳಿದಿದೆ, ನೀರು ಉಳಿದಿದೆ.
ಒಬ್ಬ ರೈತನಿಗೆ? ಹಾಂ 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 ಹಾಂ
ನನಗೆ ಈ ಸ್ಪ್ರೇ ಹೊಡೆಯೋದೇ ಒಂದು ದೊಡ್ಡ ಸಮಸ್ಯೆ.
ಹಾಂ ಹಾಂ
ಬೇರೆ ಔಷಧಿ ಅಂಗಡಿಗಳನ್ನು ಉದ್ಧಾರ ಮಾಡೋಕೆ ನಾವು ದುಡಿಯೋದು, ಅದೊಂದು ಉಳಿದ್ಬಿಟ್ಟು ನನಗೆ.
ಹಾಂ ಹಾಂ ಓಹೋ
ಅದೊಂದು ಕೆಲಸನೇ ಇಲ್ಲ. ನನಗೆ ಹೋಗಿ ಬೆಳಗ್ಗೆ ಎದ್ದರೆ ಪಂಪ್ ಹಿಡಿಬೇಕು, ಅದೊಂದು ಕೆಲಸ ಕಡಿಮೆ.
ಹ್ಞೂ
10 ಸ್ಪ್ರೇ ಹೊಡೆಯೋದು, 4 ಸ್ಪ್ರೇ ಹೊಡೆದೇ ಹೊಡಿತೀವಿ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಸ್ವಲ್ಪ ನನಗೆ ಎಷ್ಟೋ ಎಫರ್ಟ್ ಹಾಕೋದು ಅದೆಲ್ಲ ಉಳಿಸ್ತು.
ಹ್ಞೂ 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 ಓವರ್ ಆಲ್ ಖರ್ಚು ಕಡಿಮೆ ಆಯಿತು.
ಅದೊಂದು ನನಗೆ ಎಷ್ಟೋ ಒಂದು ಲಾಭ ಆಯಿತು, ಖರ್ಚು ಕಡಿಮೆ ಆಯಿತು.
ಸೊ ಆದಾಯ ಇನ್ನೊಂದು ಬೆಳೆ ಎಕ್ಸ್ಟ್ರಾ ತಗೋಬೋದು, ಏನೋ ಅದೇ ಖರ್ಚಲ್ಲಿ.
ಬಟ್ ಇನ್ನೊಂದು ಬೆಳೆ ಎಕ್ಸ್ಟ್ರಾ ತಗೋಬೋದು, ಇಕ್ಕೋಬೋದು, ಎಕ್ಸ್ಟ್ರಾ ಇಕ್ಕೊಬೋದು, ಅದೇ ಖರ್ಚಲ್ಲೇ ಇಕ್ಕೋಬೋದು, ಕೆಲಸನೂ ಉಳಿತು,
ಹ್ಞೂ ಹ್ಞೂ ಅಲ್ಲಿಗೆ ಯಾವಾಗ ಖರ್ಚು ಕಡಿಮೆ ಆಯಿತೋ ಆದಾಯನೂ ಬಂದಂಗೆ ಆಗತ್ತಲ್ವಾ?
ಆದಾಯನೂ ಬರ್ತದೆ, ಬಂದೇ ಬರ್ತದೆ.